ಹಾಯ್, ಹಲೋ, ನಮಸ್ಕಾರ. Welcome to Siri Cherry channel. ನಾನು ಇವತ್ತು ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ಹೇಳಿಕೊಡುತ್ತಿದ್ದೇನೆ. ಕಾರ್ತಿಕ ಮಾಸ ಅಂದರೆ ಈಗಾಗಲೇ ಎರಡು ಕಾರ್ತಿಕ ಸೋಮವಾರ ಮುಗಿದು ಹೋಗಿದೆ. ನಾಳೆ ಅಂದರೆ ಹತ್ತನೇ ತಾರೀಕು ಮೂರು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತೆಂಗಿನಕಾಯಿ ದೀಪದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಹೊಸದಾಗಿ ಮಾಡುವವರು ಕಾರ್ತಿಕ ಮಾಸದಲ್ಲಿ ಮಾಡಿದರೆ ತುಂಬಾ ಶುಭ ಫಲ ಸಿಗುತ್ತದೆ. ಕಾರ್ತಿಕ ಮಾಸ ಎಂದರೆ ಶಿವನ ಮಾಸ. ಅದರಿಂದ ಈ ಮಾಸದಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು ಆಗುತ್ತದೆ. ಹಿಂದೂ ಧರ್ಮದಲ್ಲಿ ದೀಪಾರಾಧನೆಗೆ ಬಹಳ ಮಹತ್ವ ನೀಡಲಾಗಿದೆ. ದೀಪವು ಕೇವಲ ಬೆಳಕನ್ನು ಮಾತ್ರ ನೀಡುವುದಲ್ಲ, ಅದು ಜ್ಞಾನ, ಶಾಂತಿ, ಪವಿತ್ರತೆ ಮತ್ತು ದೈವಿ ಚೇತನೆಯನ್ನು ಪ್ರತಿನಿಧಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ದೀಪವನ್ನು ಹಚ್ಚುವುದರ ಮೂಲಕ ನಮ್ಮ ಮನದ ಅಂಧಕಾರ, ಅಜ್ಞಾನ ಮತ್ತು ನಕಾರಾತ್ಮಕತೆಯನ್ನು ದೂರ ಮಾಡಬಹುದು ಎಂದು ನಂಬಿಕೆ ಇದೆ. ಇಂತಹ ದೀಪಾರಾಧನೆಗಳಲ್ಲಿ ವಿಶೇಷ ಸ್ಥಾನ ಹೊಂದಿರುವುದು ತೆಂಗಿನಕಾಯಿ ದೀಪಾರಾಧನೆ. ತೆಂಗಿನಕಾಯಿ ಬಹುಶಃ ಎಲ್ಲ ದೇವರ ಪೂಜೆಯಲ್ಲೂ ಬಳಸಲಾಗುತ್ತದೆ. ಇದಕ್ಕೆ ಕಾರಣ ತೆಂಗಿನಕಾಯಿ ಶುದ್ಧತೆ, ಸಂಪತ್ತು ಮತ್ತು ಫಲಪ್ರಾಪ್ತಿಯನ್ನು ಸಂಕೇತಿಸುತ್ತದೆ. ಹೀಗಾಗಿ ತೆಂಗಿನಕಾಯಿಯನ್ನು ಒಡೆದಾಗ ಅಹಂಕಾರ ನಾಶವಾಗಿ ದೇವರ ಸನ್ನಿಧಿಯಲ್ಲಿ ಶುದ್ಧ ಭಾವನೆ ಮೈಗೂಡುತ್ತದೆ ಎಂದು ಇದರ ಸಂದೇಶ. ತೆಂಗಿನಕಾಯಿ ದೀಪ ಹಚ್ಚುವ ಬಗ್ಗೆ ಮೊದಲು ಒಳ್ಳೆಯ ತೆಂಗಿನಕಾಯಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಅದನ್ನು ನೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಳಿ. ನಂತರ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಹಚ್ಚಿ ದೇವರ ಮುಂದೆ ಇರಿಸಿ. ತೆಂಗಿನಕಾಯಿಯನ್ನು ಮೇಲ್ಭಾಗವನ್ನು ಸ್ವಲ್ಪ ಕತ್ತರಿಸಿ ಅದರೊಳಗೆ ನೀರನ್ನು ಖಾಲಿ ಮಾಡಬೇಕು. ತೆಂಗಿನಕಾಯಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಸಿದ್ಧಪಡಿಸಬೇಕು. ನಂತರ ದೇವರಿಗೆ ಧ್ಯಾನ ಮಾಡಿ ಬಳಿಕ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚುವಾಗ ಮನಸ್ಸು ಶಾಂತವಾಗಿರಬೇಕು. ಯಾವುದೇ ಆಸೆ ಇದ್ದರೂ ಅದನ್ನು ಭಕ್ತಿಯಿಂದ ಮನಸ್ಸಿನಲ್ಲಿ ಪ್ರಾರ್ಥಿಸಬೇಕು. ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡುವುದರಿಂದ ಐಶ್ವರ್ಯ ಮತ್ತು ಸಮೃದ್ಧಿ ನೀಡುತ್ತದೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಕಲಹ ಕಡಿಮೆಯಾಗುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಒಗ್ಗಟ್ಟು ತರುತ್ತದೆ. ವಿದ್ಯಾರ್ಥಿಗಳಿಗೆ ಜ್ಞಾನ, ಏಕಾಗ್ರತೆ ತರಿಸುತ್ತದೆ. ಉದ್ಯೋಗ, ವ್ಯಾಪಾರ ಮತ್ತು ಜೀವನದಲ್ಲಿ ಶುಭಾರಂಭ ಮಾಡಲು ಉತ್ತಮವಾಗುತ್ತದೆ. ಈ ದೀಪದ ಬೆಳಕು ನಮ್ಮ ಜೀವನದಲ್ಲಿ ಸನ್ಮಾರ್ಗದತ್ತ ನಡೆಸುವ ದಿವ್ಯ ಶಕ್ತಿಯನ್ನು ತರುತ್ತದೆ.
ಈ ದೀಪ ಹಚ್ಚುವುದರಿಂದ ನಮಗೆ ಒಳ್ಳೆಯದೇ ಆಗುತ್ತದೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪವೇ ಬ್ರಹ್ಮನ ರೂಪ, ದೀಪವೇ ದೈವಶಕ್ತಿ. ತೆಂಗಿನಕಾಯಿ ದೀಪವು ಕೇವಲ ಪೂಜಾ ವಿಧಾನವಲ್ಲ, ಅದು ಮನಸ್ಸಿನ ಶುದ್ಧೀಕರಣ ಮತ್ತು ಜೀವನದಲ್ಲಿ ಬೆಳಕಿನ ಮಾರ್ಗದರ್ಶನ ಜೀವನದಲ್ಲಿ ಬೆಳಕಿನ ಮಾರ್ಗದರ್ಶನ ನೀಡುತ್ತದೆ. ಇದರಿಂದ ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡುವುದರಿಂದ ಮನೆಯಲ್ಲಿ ಮನಸ್ಸಿಗೆ ಆರೋಗ್ಯ ಸಮಸ್ಯೆ ಎಲ್ಲದಕ್ಕೂ ಪರಿಹಾರ ಸಿಗುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.